ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾಂ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ರಾಮೋಖಿಲಾನಂದತನುಃ ಸ ಏವ ಭೀಮೋತಿ ಪಾಪೇಷು ದುರಂತವೀರ್ಯಃ ಕಾಮಃ ಸ ಏವಾಜಿತಕಾಮಿನೀನಾಂ ಸೋಮಃ ಸ ಏವಾತ್ಮಪದಾಶ್ರಿತೇಷು. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರೂನ್ ಮಮ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಂ ಇಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಧ್ವಾಚಾರ್ಯವಾಣಿಯ ಆತ್ಮೀಯ ವೀಕ್ಷಕರೇ, ಮಧ್ವವಿಜಯದ ಆರನೇ ಸರ್ಗದ ಚಿಂತನೆಯಲ್ಲಿ ನಾವು ತೊಡಗಿದ್ದೆವು. ಹಿಂದೆ ಆಚಾರ್ಯರು ಉಡುಪಿಯ ಪ್ರಾಂತ್ಯದಲ್ಲಿ, ಉಡುಪಿಯ ಸುತ್ತಮುತ್ತ ಅನೇಕ ದೇವಾಲಯಗಳಲ್ಲಿ ಅವರು ಸಂಚಾರವನ್ನು ಮಾಡ್ತಾ ಇದ್ದಾಗ ಅಲ್ಲಿ ಅನೇಕ ಪಂಡಿತರ ಸಭೆಗಳ ಮಧ್ಯದಲ್ಲಿ ಶಾಸ್ತ್ರಗಳ ಅಪೂರ್ವವಾದ ಚಿಂತನೆಗಳನ್ನು, ಅಪೂರ್ವವಾದ ಪ್ರಮೇಯಗಳನ್ನು ಹೇಗೆ ಬಿತ್ತರಿಸಿದರು. ಅಲ್ಲಿಯ ತನಕ ಎಲ್ಲರೂ ಕೂಡ ಶ್ರದ್ಧೆಯಿಂದ ಒಪ್ಪಿಕೊಂಡು ಅಪ್ಪಿಕೊಂಡು ಬಂದಂತಹ ಆ ಮಾಯಾವಾದ ಮತ, ಅದರಲ್ಲಿದ್ದಂತಹ ಸಮಸ್ಯೆಗಳು, ಅದನ್ನೆಲ್ಲ ಪಂಡಿತರ ಸಭೆಯಲ್ಲಿ ಮುಂದಿಡ್ತಾ ಬಂದಾಗ ಎಲ್ಲರೂ ಕೂಡ ಗಂಭೀರವಾಗಿ ಯೋಚನೆ ಮಾಡುವಂತಹ ಸ್ಥಿತಿ ಒದಗಿತು. ಹೀಗೆ ಆಚಾರ್ಯರು ಅವತಾರ ಮಾಡಿದ್ದರ ಮುಖ್ಯವಾದ ಉದ್ದೇಶ ಏನು ಅಂತ ನಾರಾಯಣ ಪಂಡಿತರು ಈ ಸಂದರ್ಭದಲ್ಲಿ ತಿಳಿಸ್ತಾರೆ. ಹಿಂದೆ ಮಹಾಭಾರತದಲ್ಲಿ ಹೇಗೆ ವೇದಾಭಿಮಾನಿಯಾದಂತಹ ದ್ರೌಪದಿ ದೇವಿಯನ್ನು ದುಶ್ಯಾಸನಾದಿಗಳು ಅವಳ ಮಾನವನ್ನು ಅಪಹಾರ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ಎಲ್ಲರೂ ಕೂಡ ಮೌನವನ್ನು ವಹಿಸ್ತಾರೆ. ಅನೇಕ ಸಜ್ಜನರು, ವಿದುರ ಮುಂತಾದವರು ತಡಿಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ, ಆದರೂ ಕೂಡ ಅದು ಫಲಕಾರಿ ಆಗೋದಿಲ್ಲ. ಹಾಗೆ ಆಚಾರ್ಯರು ಅವತಾರ ಮಾಡುವಂತಹ ಸಂದರ್ಭದಲ್ಲಿ ವೇದಗಳ ಪರಿಸ್ಥಿತಿಯೂ ಕೂಡ ದ್ರೌಪದಿಯಂತೆ ಆಗಿತ್ತು ಅಂತ ಆ ವೇದಗಳನ್ನು ದ್ರೌಪದಿ ದೇವಿಗೆ ಹೋಲಿಸ್ತಾ ಇದ್ದಾರೆ. ಹೇಗೆ ದುಶ್ಯಾಸನಾದಿಗಳು ದ್ರೌಪದಿಯ ಮಾನಾಪಹಾರವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ರು, ಹಾಗೆ ಅನೇಕ ದಾರ್ಶನಿಕರು, ಅನೇಕ ಪಂಡಿತರು ವೇದಗಳ ಅರ್ಥವನ್ನು ತಮ್ಮ ಮನಸ್ಸಿಗೆ ಬಂದಂತೆ ಹೇಳಿ ಆ ವೇದಗಳ ನಿಜವಾದ ಹೃದಯ ಏನು, ವೇದಗಳ ನಿಜವಾದ ಆಂತರ್ಯ ಏನು ಅನ್ನುವುದನ್ನೇ ಮರೆಮಾಚುವಂತೆ ಮಾಡಿಬಿಟ್ಟಿದ್ರು. ಹಾಗಾಗಿ ಆ ಸಂದರ್ಭದಲ್ಲಿ ದ್ರೌಪದಿಯ ಮಾನವನ್ನು ಅಪಹಾರ ಮಾಡಲಿಕ್ಕೆ ಪ್ರಯತ್ನಪಟ್ಟಂತಹ ದುರ್ಯೋಧನಾದಿಗಳ ಸಂಹಾರವನ್ನು ಮಾಡ್ತೀನಿ ಅನ್ನುವ ಪ್ರತಿಜ್ಞೆಯನ್ನು ಮಾಡಿದವನು ಭೀಮಸೇನ. ಹಾಗೆ ಭೀಮಸೇನನಂತೆ ಮುಖ್ಯಪ್ರಾಣದೇವರ ಅವತಾರರಾದಂತಹ ಮಧ್ವಾಚಾರ್ಯರು ಕೂಡ ಆ ವೇದಗಳಿಗೆ ನಿಜವಾದ ಅರ್ಥವನ್ನು ಹೇಳೋದೇ ನನ್ನ ಅವತಾರದ ಉದ್ದೇಶ ಅನ್ನುವ ದೃಷ್ಟಿಯಲ್ಲಿ ಆ ವೇದಗಳ ಒಂದು ವಿವರಣೆಯನ್ನು, ಅರ್ಥಚಿಂತನೆಯನ್ನು ಮಾಡ್ತಾ ಆಚಾರ್ಯರು ತಾವು ಅನೇಕ ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಆಚಾರ್ಯರು ಮೊದಲ ಗ್ರಂಥವನ್ನು ಯಾವುದನ್ನು ರಚನೆ ಮಾಡಿದ್ರು ಅಂತ ಪಂಡಿತಾಚಾರ್ಯರು ತಿಳಿಸ್ತಾರೆ. ಅವ್ಯಯಂ ಸತತಮಪ್ಯುಪಭುಕ್ತ್ಯ ವಿತ್ತಮಗ್ರಮಿವ ದೂರಯ್ಯಾಸುಹು ಜಾಯಸೆ ಸ ಗುರವೇ ಹರಿಗೀತಾ ಭಾಷ್ಯಮೇಶ ವಿರಚಯ್ಯ ತದಾದಾತ್. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತ ಅಂದರೆ, ನೋಡಿ, ಜಗತ್ತಿನಲ್ಲಿ ಯಾವುದೇ ಸಂಪತ್ತು ಅಂತ ಇರಲಿ, ಅದು ನಾವು ಅದನ್ನು ಉಪಯೋಗಿಸಿದಂತೆ ಖಾಲಿಯಾಗತ್ತೆ. ಈಗ ನಮ್ಮ ಬಳಿ ಒಂದು ಕೋಟಿಯೋ ನೂರು ಕೋಟಿಯೋ ಹಣ ಇದೆ ಅಂತ ಇಟ್ಕೊಳ್ಳಿ, ನಾವು ಅದನ್ನು ಹಾಗೆ ಕೂಡಿಟ್ರೆ ಇರುತ್ತೆ. ಒಂದು ವೇಳೆ ನಾವು ಅದನ್ನು ಇಲ್ಲ ಉಪಯೋಗಿಸ್ತೀವಿ, ಖರ್ಚು ಮಾಡ್ತೀವಿ ಅಂತ ಅಂದರೆ ನೂರು ಕೋಟಿ ಅಲ್ಲ ಸಾವಿರ ಕೋಟಿ ಇದ್ರೂ ಕೂಡ ಖರ್ಚು ಮಾಡ್ಲಿಕ್ಕೆ ಒಂದು ದಿನ ಸಾಕು. ಆದರೆ ಆಚಾರ್ಯರು ರಚನೆ ಮಾಡಿದಂತಹ ಆ ಗ್ರಂಥ ಸಂಪತ್ತು ಅದು ಎಷ್ಟು ಉಪಯೋಗಿಸಿದರೂ ಕೂಡ, ಎಷ್ಟು ಖರ್ಚು ಮಾಡಿದ್ರೂ ಕೂಡ ಅದು ಖರ್ಚೇ ಆಗದಂತಹ, ವ್ಯವೇ ಆಗದಂತಹ ಸಂಪತ್ತು ಯಾವುದದು ಅಂದರೆ ಗೀತಾಭಾಷ್ಯ ಅಂತ ಹೇಳ್ತಾರೆ. ಆಚಾರ್ಯರ ಗೀತಾಭಾಷ್ಯ ಗ್ರಂಥದ ಮಹತ್ವ ಎಷ್ಟು ಅದ್ಭುತ ಅಂತ ಅಂದರೆ, ಒಬ್ಬ ದೂರದ ಪ್ರದೇಶಕ್ಕೆ ಅವನು ಯಾತ್ರೆಗೆ ಅಂತ ಹೋಗ್ತಾ ಇದ್ದಾಗ ತುಂಬ ಅವನಿಗೆ ಸಂಪತ್ತು ಬೇಕಾಗುತ್ತೆ, ತುಂಬ ಸಂಪತ್ತನ್ನು ತಗೊಂಡು ತಗೊಂಡು ಹೋಗಬೇಕಾಗತ್ತೆ. ಹಾಗೆ ಆಚಾರ್ಯರು ಕೂಡ ಅಲ್ಲಿ ತಾವು ತಮ್ಮ ಗುರುಗಳನ್ನು ಬಿಟ್ಟು ಅಚ್ಯುತ ಪ್ರಜ್ಞರು, ಜ್ಯೇಷ್ಠಯತಿಗಳು ಅವ್ರ ಜೊತೆಗೆ ಇದ್ದು ಅನೇಕ ಶಾಸ್ತ್ರೀಯ ಚಿಂತನೆಗಳನ್ನು ಮಾಡ್ತಾ ಇದ್ದಿದ್ದು. ಆದರೆ ಇದ್ದಕ್ಕಿದ್ದಂತೆ ಆಚಾರ್ಯರು ತಾವು ಬದರಿಗೆ ಹೋಗಿ ಅಲ್ಲಿ ವೇದವ್ಯಾಸ ದೇವರ ದರ್ಶನವನ್ನು ಮಾಡಬೇಕು ಅಂತ ಹೊರಡ್ತಾರೆ. ಆಗ ಹೋಗಬೇಕಾದ್ರೆ ನಾವು ಮನೆಗೆ ಮನೆಯಲ್ಲಿ ಏನಾದರೂ ಈಗ ನಾವೆಲ್ಲಾದರೂ ದೂರದ ಊರಿಗೆ ಹೋಗ್ತೀವಿ ಅಂದರೆ ಮನೇಲಿ ಇರೋರಿಗೆಲ್ಲ ಒಂದಷ್ಟು ಏನಾದರೂ ದುಡ್ಡು ಕೊಟ್ಟು ಹೋಗ್ತೀವಿ, ನಾವು ಬರೋ ತನಕ ಖರ್ಚಿಗೆ ಇಟ್ಕೊಳ್ಳಿ ಅಂತ. ಹಾಗೆ ಆಚಾರ್ಯರು ಅಲ್ಲಿದ್ದಾಗ ಅವರಿಗೇನು ದುಡ್ಡು ಬೇಕಾಗಿಲ್ಲ, ಸನ್ಯಾಸಿಗಳು ಅಚ್ಯುತ ಪ್ರಜ್ಞರು ಮತ್ತು ಜ್ಯೇಷ್ಠೈತಿಗಳಿಬ್ಬರೂ ಕೂಡ. ಹಾಗಾಗಿ ಅವರು ಆಚಾರ್ಯ ಬರೋ ತನಕ ಏನು ಮಾಡಬೇಕು ಅಂದರೆ, ಆಚಾರ್ಯರು ಭಗವದ್ಗೀತೆಗೆ ಸಂಬಂಧಪಟ್ಟಂತಹ ಒಂದು ಅದ್ಭುತವಾದ ಭಾಷ್ಯವನ್ನು ರಚನೆ ಮಾಡಿಕೊಡ್ತಾರೆ. ಆ ಗೀತಾ ಭಾಷ್ಯ ಅದು ಹೇಗೆ ಅಂತಂದರೆ, ಅವುಗಳ ಅರ್ಥ ಚಿಂತನೆಯನ್ನು ಮಾಡ್ತಾ ಇದ್ದರೆ ಎಷ್ಟು ಮಾಡಿದರೂ ಕೂಡ ಅದು ಮುಗಿಯದ ಒಂದು ಭಾಷ್ಯ, ಅಷ್ಟು ವಿಸ್ತಾರವಾದ ಆಂತರ್ಯವನ್ನು ತುಂಬಿಕೊಂಡಂತಹ ಒಂದು ಕೃತಿ. ಅದನ್ನು ರಚನೆ ಮಾಡಿಕೊಟ್ಟು ಆಚಾರ್ಯರು ಯಾತ್ರೆಗೆ ತೆರಳಿದರು ಅಂತ ಹೇಳ್ತಾರೆ. ಹೀಗೆ ಆಚಾರ್ಯರು ದಕ್ಷಿಣದ ಪ್ರದೇಶದಿಂದ ಉತ್ತರದ ಪ್ರದೇಶಕ್ಕೆ ಹೋಗಬೇಕಾದ್ರೆ ಅದು ಹೇಗಿತ್ತು ಅಂತ ಅಂದರೆ, ಈ ಹಿಮಾಲಯದಲ್ಲಿ ಬೀಸುವಂತಹ ಗಾಳಿ ಅದು ಮಲಯ ಪರ್ವತದಿಂದ ಹಿಮಾಲಯದತ್ತ ಬೀಸಬೇಕಾದ್ರೆ ತನ್ನಲ್ಲಿರುವ ಒಳ್ಳೊಳ್ಳೆ ಮಕರಂದ ಆ ಒಂದು ಗಂಧದ ವನ ಇತ್ತು ಅಂತಂದರೆ ಅಲ್ಲಿದ್ದ ಗಾಳಿ ಅಲ್ಲಿಂದ ಬೀಸಬೇಕಾದ್ರೆ ಆ ಪರಿಮಳವನ್ನೆಲ್ಲ ತೆಗೆದುಕೊಂಡು ಹೋಗ್ತಾ ಇರುತ್ತೆ. ಹಾಗೆ ಮತ್ತು ಒಳ್ಳೆ ಪರಿಮಳ ಭರಿತವಾದಂತಹ ಗಾಳಿ ಅಂತ ಅಂದರೆ ಅದರ ಹಿಂದೆ ಅನೇಕ ದುಂಬಿಗಳ ಸಾಲು ಕೂಡ ಇರುತ್ತೆ. ಹಾಗೆ ಆಚಾರ್ಯರು ದಕ್ಷಿಣ ಪ್ರದೇಶದಿಂದ ಉತ್ತರ ಪ್ರದೇಶಕ್ಕೆ ಹೊರಟಿದ್ರೆ ಎಲ್ಲ ಅನೇಕ ಸಜ್ಜನರ ತಂಡ ದುಂಬಿಗಳಂತೆ ಆಚಾರ್ಯರನ್ನ ಹಿಂಬಾಲಿಸಲಿಕ್ಕೆ ಆರಂಭ ಮಾಡಿದ್ದಾರೆ. ಆಚಾರ್ಯರು ಪ್ರಧಾನವಾಗಿ ಒಂದು ಕೆಲಸವನ್ನು ಮಾಡಿದ್ರು ಅಂತ ಹೇಳ್ತಾರೆ. ಏನದು ಅಂತ ಅಂದರೆ, ಈ ಭೂಮಿಯಲ್ಲಿ ಎರಡು ವಿಧವಾದ ತೀರ್ಥಗಳಿದೆ ಅಂತ. ಒಂದು ಪವಿತ್ರವಾದ ಗಂಗಾ, ಯಮುನಾ, ಸರಸ್ವತಿ, ಕಾವೇರಿ ಮುಂತಾದಂತಹ ತೀರ್ಥ ನದಿಗಳು. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತಾನು ಮಾಡಿದ ಪಾಪಗಳನ್ನು ತೊಳೆದುಕೊಳ್ಬೇಕು ಅಂತ ಪವಿತ್ರವಾದ ಜಲಗಳಲ್ಲಿ ಮಿಂದು ತನ್ನ ಪಾಪವನ್ನು ತೊಳೆದುಕೊಳ್ಳುತ್ತಾನೆ. ಮತ್ತೊಂದು ತೀರ್ಥ ಶಾಸ್ತ್ರ. ಆ ಶಾಸ್ತ್ರ ಒಂದು ತೀರ್ಥ, ನದಿಗಳು ಒಂದು ತೀರ್ಥ. ನೋಡಿ, ಈ ನದಿಗಳಲ್ಲಿ ಅನೇಕ ಪಾಪಿಗಳು ಸ್ನಾನವನ್ನು ಮಾಡಿ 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 ಆ ಪಾಪವನ್ನೆಲ್ಲ ನದಿಯಲ್ಲಿ ಬಿಟ್ಟು ಹೋಗಿರ್ತಾರೆ. ಆ ನದಿ ಶುದ್ಧಿ ಆಗೋದು ಹೇಗೆ ಅಂದರೆ, ಭಾಗವತದಲ್ಲಿ ವರ್ಣನೆ ಮಾಡ್ತಾರೆ, ಯಾವಾಗ ಜ್ಞಾನಿಗಳು ಬಂದು ನದಿಯಲ್ಲಿ ಸ್ನಾನವನ್ನು ಮಾಡ್ತಾರೋ ಆಗ ನದಿಯಲ್ಲಿ ಇದ್ದಂತಹ ಆ ಮಲ, ಅಂದರೆ ಬೇರೆ ಬೇರೆ ಮನುಷ್ಯರ ಪಾಪಗಳೇನು ಅಲ್ಲಿ ತುಂಬಿರುತ್ತೆ ಅದನ್ನೂ ಕೂಡ ನಾಶ ಮಾಡಿ ನದಿಯನ್ನೇ ಪವಿತ್ರ ಮಾಡುವಂತಹ ಸಾಮರ್ಥ್ಯ ಅದು ಭಗವಂತನನ್ನು ಕಂಡಂತಹ ಅಪರೋಕ್ಷ ಜ್ಞಾನಿಗಳಿಗಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆಚಾರ್ಯರು ಗಂಗಾ ನದಿ ಗಂಗಾದಿ ನದಿಗಳಲ್ಲಿ ಸ್ನಾನ ಮಾಡ್ತಾ ಇದ್ದಿದ್ದರಿಂದ ಆ ನದಿಯಿಂದ ಅವರು ಪವಿತ್ರರಾಗ್ತಾ ಇದ್ದದ್ದಲ್ಲ, ಆಚಾರ್ಯರು ಸ್ನಾನ ಮಾಡಿದ್ರಿಂದ ಆ ನದಿಗಳು ಪವಿತ್ರ ಆಗ್ತಾ ಇತ್ತು. ಮತ್ತೊಂದು, ಶಾಸ್ತ್ರಗಳನ್ನು ತೀರ್ಥ ಅಂತ ಹೇಳ್ತಾರೆ. ಶಾಸ್ತ್ರ ಅಂದರೆ ಪವಿತ್ರ, ಅದನ್ನೇನು ಪವಿತ್ರ ಮಾಡೋದು ಅಂತ ಅಂದರೆ ಶಾಸ್ತ್ರಗಳಿಗೆ ಅನೇಕ ಅಪಾರ್ಥಗಳನ್ನು ಮಾಡಿ ಶಾಸ್ತ್ರವನ್ನು ಕಲುಷಿತ ಮಾಡಿಬಿಟ್ಟಿದ್ರು. ಹಾಗಾಗಿ ಆ ಶಾಸ್ತ್ರಗಳಿಗೆ ನಿಜವಾದ ಅರ್ಥ ಏನು, ನಿಜವಾದ ಆಂತರ್ಯ ಏನು ಅಂತ ಅದರ ವಿವರಣೆಯನ್ನು ಮಾಡುವ ಮೂಲಕ ಆಚಾರ್ಯರು ಎರಡು ರೀತಿಯಾದ ತೀರ್ಥಗಳನ್ನು ಕೂಡ ಪವಿತ್ರ ಮಾಡ್ತಾ ಅವರು ಸಂಚಾರವನ್ನು ಮಾಡಿದ್ರು. ಇದು ಶಾಸ್ತ್ರಗಳ ವಿಷಯವನ್ನು ಆಚಾರ್ಯರೇ ಮಹಾಭಾರತ ತಾತ್ಪರ್ಯ ನಿರ್ಣಯದ ಆರಂಭದಲ್ಲಿ ವರ್ಣನೆ ಮಾಡ್ತಾರೆ. ಪುರಾಣಗಳಲ್ಲಿ ವೇದವ್ಯಾಸ ದೇವರು ಸಜ್ಜನರ ಉದ್ಧಾರಕ್ಕೋಸ್ಕರ ಅಂತ ಒಂದಲ್ಲ ಎರಡಲ್ಲ ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿಕೊಟ್ರು. ಆದರೆ ಆ ಹದಿನೆಂಟು ಪುರಾಣಗಳಲ್ಲಿ ಬಗೆ ಬಗೆಯ ಪ್ರಕ್ಷೇಪ ವಿಕ್ಷೇಪಗಳು ಆಗಿ ಹೋಯಿತು. ತಮಗೆ ಬೇಕಾದ್ದನ್ನು ಸೇರಿಸಿದ್ರು, ತಮಗೆ ಬೇಡದೇ ಇದ್ದದ್ದನ್ನು ತೆಗೆದು ಹಾಕಿದ್ರು. ಹೀಗೆ ಪುರಾಣಗಳಲ್ಲಂತೂ ತುಂಬ ಆಯಿತು, ಮಹಾಭಾರತಗಳಲ್ಲೂ ಕೂಡ ಆಯಿತು, ಭಾಗವತದಲ್ಲೂ ಕೂಡ ಆಯಿತು. ಆದರೆ ಆಚಾರ್ಯರು ಏನು ಮಾಡಿದ್ರು? ದೇಶೇ ದೇಶೇ ತಥಾ ಗ್ರಂಥಾನ್ ದೃಷ್ಟ್ವಾ ಚೈವ ಪೃಥಕ್ ವಿಧಾನ್ ಯಥಾಚ ಭಗವಾನ್ ವ್ಯಾಸಃ ಸಾಕ್ಷಾತ್ ನಾರಾಯಣ ಪ್ರಭು. ಅನೇಕ ಪ್ರದೇಶಗಳಿಗೆ ಆಚಾರ್ಯರು ಸ್ವತಃ ತಾವೇ ಸಂಚಾರ ಮಾಡ್ತಾ ಹೋಗಿ, ಈಗ ಒಂದು ಮಹಾಭಾರತಕ್ಕೆ ಸಂಬಂಧಪಟ್ಟಂತೆ ಕಾಶ್ಮೀರ, ಕನ್ಯಾಕುಮಾರಿ, ಕೇರಳ ಯಾ ಎಲ್ಲ ಪ್ರದೇಶಗಳಿಗೆ ಹೋಗಿ, ಅಲ್ಲಿರುವ ಲೈಬ್ರರಿಗಳಿಗೆ ಹೋಗಿ ಅದಕ್ಕೆ ಸಂಬಂಧಪಟ್ಟಂತಹ ಮ್ಯಾನಸ್ಕ್ರಿಪ್ಟ್ಗಳು ಅದನ್ನು ಸಂಶೋಧನೆ ಮಾಡಿ ಇದು ವೇದವ್ಯಾಸ ದೇವರಿಗೆ ಸಮ್ಮತವಾದಂತಹ ಪಾಠ ಅಂತ ವ್ಯಾಸರ ಗ್ರಂಥಗಳ ಶುದ್ಧ ಪಾಠವನ್ನು ಆಚಾರ್ಯರು ಜಗತ್ತಿಗೆ ಕೊಡ್ತಾರೆ. ವಾಸ್ತವಿಕವಾಗಿ ಆಚಾರ್ಯರು ಸರ್ವಜ್ಞರು, ಅವರಿಗೆ ಎಲ್ಲವೂ ಕೂಡ ಗೊತ್ತಿದ್ದಿದ್ದೆ. ಆದರೆ ಒಂದು ಗ್ರಂಥವನ್ನು, ಒಂದು ಇತಿಹಾಸವನ್ನು ಒಬ್ಬ ವ್ಯಕ್ತಿ ಅಧ್ಯಯನ ಮಾಡಬೇಕು ಅಂದರೆ ಯಾವ ಕ್ರಮದಲ್ಲಿ ಅಧ್ಯಯನ ಮಾಡಬೇಕು ಅನ್ನುವ ಮಾರ್ಗದರ್ಶನವನ್ನು ಮಾಡಲಿಕ್ಕೋಸ್ಕರ, ಸಂಶೋಧನೆ ಅಂದರೆ ಏನು ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಆಚಾರ್ಯರು ಅನೇಕ ಪ್ರದೇಶಗಳಲ್ಲಿ ಸಂಚಾರವನ್ನು ಮಾಡ್ತಾ ಅಲ್ಲಿದ್ದಂತಹ ಗ್ರಂಥಗಳನ್ನು ಸಂಶೋಧನೆ ಮಾಡಿ ಆ ಶುದ್ಧ ಪಾಠವನ್ನು ಇಟ್ಟುಕೊಂಡು ಎಲ್ಲರಿಗೂ ಕೂಡ ಪಾಠವನ್ನು ಮಾಡಿದ್ರು. ಹೀಗೆ ಆಚಾರ್ಯರು ಆ ಬದರಿಕಾಶ್ರಮಕ್ಕೆ ತೆರಳಿದ್ದಾರೆ. ಅಲ್ಲಿ ಆ ಬದರಿ ನಾರಾಯಣ ದೇವರ ಎದುರಿನಲ್ಲಿ ತಾವು ರಚನೆ ಮಾಡಿದಂತಹ ಗೀತಾ ಭಾಷ್ಯವನ್ನು ಸಮರ್ಪಣೆ ಮಾಡ್ತಾ ಇದ್ದಾರಂತೆ. ಗೀತಾಭಾಷ್ಯದ ಮಂಗಳಾಚರಣೆ: ದೇವಂ ನಾರಾಯಣಂ ನತ್ವ ಸರ್ವದೋಷ ವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಶಕ್ತಿತಃ ಅಂತ ಮಂಗಳಾಚರಣೆ.
ಭಗವಂತನನ್ನು ನಮಸ್ಕಾರ ಮಾಡಿ, ಅವನು ಎಲ್ಲ ದೋಷಗಳಿಂದ ದೂರನಾದವನು, ಗುಣಪೂರ್ಣನಾದವನು. ಬೇರೆಯವರಿಗಾದರೆ ಅವನು ಬರೀ ದೇವ, ನನಗೆ ಅವನೇ ಗುರು, ಅವನೇ ದೇವ. ಅಂತಹ ಭಗವಂತನನ್ನು ನಮಸ್ಕಾರ ಮಾಡಿ ನಾನು ಗೀತೆಗೆ ಅರ್ಥವನ್ನು ಹೇಳಲಿಕ್ಕೆ ಆರಂಭ ಮಾಡ್ತೀನಿ ಅಂತ ಆಚಾರ್ಯರು ಮಂಗಳ ಪದ್ಯದಲ್ಲಿ ಹೇಳ್ತಾರೆ. ಹೇಳಬೇಕಾದ್ರೆ ಗೀತೆಗೆ ಹೇಗೆ ಅರ್ಥವನ್ನು ಹೇಳ್ತೀನಿ ಅಂದರೆ ಶಕ್ತಿತಃ ಅಂತ ಆಚಾರ್ಯರು ಬರೆದಿರ್ತಾರಂತೆ. ಅಂದರೆ ಯಥಾಶಕ್ತಿ, ನಾವು ಹೇಳ್ತೀವಲ್ಲ ಯಥಾಶಕ್ತಿ ನಾನು ಈ ವಿಷಯದ ಬಗ್ಗೆ ಪ್ರಸ್ತಾವ ಮಾಡ್ತೀನಿ ಅಂತ ಹಾಗೆ. ಆದರೆ ಆ ಶಕ್ತಿತಃ ಅನ್ನುವ ಪದದ ಬದಲು ಲೇಷತಃ ಅನ್ನುವ ಪದವನ್ನು ಸೇರಿಸುವಂತ ವೇದವ್ಯಾಸ ದೇವರು ಆದೇಶವನ್ನು ಮಾಡ್ತಾರಂತೆ. ಯಾಕೆ ಅಂತಂದರೆ ಆಚಾರ್ಯರ ಶಕ್ತಿಗೆ ಅನುಗುಣವಾಗಿ ಒಂದೊಮ್ಮೆ ಹೇಳಿಬಿಟ್ರೆ ಅದನ್ನು ಅರಗಿಸಿಕೊಳ್ಳುವ ಸಾಮರ್ಥ್ಯ ಯಾರಿಗೂ ಕೂಡ ಇಲ್ಲ. ಶೇಷಾದಿ ದೇವತೆಗಳೇ ಆಚಾರ್ಯರ ಮುಖದಿಂದ ಇವತ್ತಿಗೂ ಕೂಡ ಪಾಠವನ್ನು ಕೇಳ್ತಾ ಇದ್ದಾರೆ ಅಂತ ವರ್ಣನೆಗಳನ್ನು ಮಾಡ್ತಾರೆ ಶಾಸ್ತ್ರದಲ್ಲಿ. ಹಾಗಾಗಿ ಲೇಷತಃ, ಲೇಷತಃ ಅಂದರೆ ಸ್ವಲ್ಪ ಅಂತ ಅರ್ಥ. ಗೀತೆಯ ಅರ್ಥ ಅದು ತುಂಬ ವಿಸ್ತೃತವಾಗಿದೆ. ಸ್ವಲ್ಪ ಅಂದರೆ ಈ ಕಲಿಯುಗದ ಸಜ್ಜನರಿಗೆ ಅರ್ಥ ಆಗಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀನಿಲ್ಲಿ ಹೇಳಿದ್ದೀಯಾ ಅಂತ ವೇದವ್ಯಾಸ ದೇವರು ಹೇಳ್ತಾರೆ. ಮಹಾಭಾರತದಲ್ಲೂ ಕೂಡ ಇದೇ ರೀತಿಯಾದ ಮಾತು ಬರುತ್ತೆ. ಭೀಮಸೇನ ಒಂದು ಪ್ರಸಂಗದಲ್ಲಿ ಕೃಷ್ಣನ ಹತ್ರ ತನ್ನ ಸಾಮರ್ಥ್ಯದ ಬಗ್ಗೆ ಹೇಳದ್ನಂತೆ. ಆಗ ಕೃಷ್ಣ ಹೇಳ್ತಾನಂತೆ, ಏನು ಹೇಳ್ತಾ ಇದೆಯಾ ಭೀಮ, ಸಹಸ್ರ ಗುಣಮಪ್ಯೇತತ್ ತ್ವಯಿ ಸಂಭಾವಯಾಮ್ಯಹಂ. ನೀನು ಹೇಳ್ತಾ ಇರೋದೇನಲ್ಲ, ಇದಕ್ಕಿಂತ ಸಾವಿರ ಪಟ್ಟು ಹೆಚ್ಚು ಶಕ್ತಿ ನಿನ್ನಲ್ಲಿದೆ, ಆದರೆ ನೀನೇನೋ ಸಂಕೋಚದಿಂದ ವಿನಯದಿಂದ ಅದನ್ನು ಹೇಳ್ಕೊಳ್ತಾ ಇಲ್ಲ ಅಷ್ಟೇ ಅಂತ ಕೃಷ್ಣ ಹೇಳುವ ಮಾತು. ಅಲ್ಲಿ ಭೀಮನಿಗೆ ಕೃಷ್ಣ ಹೇಳಿದಂತೆ ಇಲ್ಲಿ ಮಧ್ವಾಚಾರ್ಯರಿಗೆ ವೇದವ್ಯಾಸ ದೇವರು ಹೇಳಿದ್ರು. ಹೀಗೆ ಆಚಾರ್ಯರು ಆ ವೇದವ್ಯಾಸ ದೇವರ ಎದುರಿಗೆ ತಾವು ರಚನೆ ಮಾಡಿದಂತಹ ಗೀತೆಯನ್ನು ತಾವು ಅನುವಾದ ಮಾಡ್ತಾ ಇದ್ದಾರೆ. ಅನುವಾದ ಮಾಡಬೇಕಾದ್ರೆ ಒಂದು ರೋಮಾಂಚಕಾರಿಯಾದ ಘಟನೆ ನಡೀತು ಅಂತ ಪಂಡಿತಾಚಾರ್ಯರು ಉಲ್ಲೇಖ ಮಾಡ್ತಾರೆ. ಉಚ್ಯತಾಮಿತಿ ಮುಹುಹು ಸಪೃಥಿವ್ಯಾಸ್ಫಾಲನಂ ಪದಮಹೋ ಹರಿಣೋಕ್ತಂ. ಆಚಾರ್ಯರು ಎಲ್ಲ ಶಿಷ್ಯರನ್ನ ಕೂಡಿಸಿಕೊಂಡು ಗೀತಾಭಾಷ್ಯದ ಪಾಠವನ್ನು ಮಾಡ್ತಾ ಇರ್ತಾರೆ. ರಾತ್ರಿ ಆಗತ್ತೆ, ಎಲ್ಲರೂ ಕೂಡ ಆಯಾಸದಿಂದ ನಿದ್ರೆಗೆ ಜಾರ್ತಾರೆ. ನಿದ್ರೆಗೆ ಜಾರಿದಾಗ ಆಚಾರ್ಯರು ಕೂಡ ಪಾಠವನ್ನು ನಿಲ್ಲಿಸ್ತಾರಂತೆ. ಆಚಾರ್ಯರು ಪಾಠವನ್ನು ನಿಲ್ಲಿಸಿದ್ದೇ ತಡ, ಕೂಡಲೇ ನೆಲ ತಟ್ಟಿದ ಶಬ್ದ ಕೇಳಿಸ್ತಂತೆ. ಎಲ್ಲರಿಗೂ ಕೂಡ ಗಾಬರಿ. ಬರೀ ಶಬ್ದ ಮಾತ್ರ ಅಲ್ಲ, ಉಚ್ಯತಾಮಿತಿ ಮುಹುಹು ಸಪೃಥಿವ್ಯಾಸ್ ಫಾಲನಂ ಪದಮಹೋ ಹರಿಣೋಕ್ತಂ. ಯಾರ ಮಾತದು ಅಂದರೆ ಸಾಕ್ಷಾತ್ ವೇದವ್ಯಾಸ ದೇವರೇ ಮುಂದುವರಿಸಿ ಮುಂದುವರಿಸಿ ನಿಲ್ಲಿಸ್ಬಿಡಬೇಡಿ ಅಂತ ನೆಲ ತಟ್ಟಿ ಹೇಳಿದ್ರಂತೆ. ಆ ಭಗವಂತನ ಶಬ್ದ ವಾಣಿ ಅದೆಲ್ಲವೂ ಕೂಡ ಶಿಷ್ಯರಿಗೆ ಕೇಳಿಸಿ ಎಲ್ಲರೂ ಕೂಡ ಎದ್ದು ಕೂತರು. ಎದ್ದು ಕೂತಾಗ ಆಚಾರ್ಯರು ಮತ್ತೆ ತಮ್ಮ ಗೀತಾಭಾಷ್ಯದ ಪ್ರವಚನವನ್ನು ಮುಂದುವರಿಸಿದ್ರು ಅಂತ ಒಂದು ಅದ್ಭುತವಾದ ಘಟನೆಯನ್ನು ಪಂಡಿತಾಚಾರ್ಯರು ಉಲ್ಲೇಖ ಮಾಡ್ತಾರೆ. ಹೀಗೆ ಆಚಾರ್ಯರು ಆ ಬದರಿ, ಬದರಿಯ ಚಳಿ ಅಂತ ಅಂದರೆ ನಮಗೆಲ್ಲ ಗೊತ್ತೇ ಇದೆ. ಅಂತಹ ಬದರಿಯ ಆ ಚಳಿ, ಈಗಲೇ ಇಷ್ಟು ಚಳಿ ಇದೆ ಅಂದರೆ ಆಗ ಆಚಾರ್ಯರ ಕಾಲದಲ್ಲಿ ಇನ್ನೂ ಹತ್ತು ಪಟ್ಟು ಹೆಚ್ಚು ಚಳಿ ಇದ್ದಂತಹ ಕಾಲ. ಮಜ್ಜನಂ ವ್ಯಧಿತ ಶೀತಲಗಂಗಾ ವಾರಿನಿತ್ಯಂ ಅರುಣೋದಯ ಕಾಲೇ ಯತ್ ಸ್ಪೃಶಂತಿ ನ ನರಾ ಹಿಮಭೀತ ಅಂಶಯೇಷ ಪೃಷತಾಮಧಿಪಸ್ಯ. ಆ ಗಂಗೆಯ ನೀರನ್ನ ಮುಟ್ಲಿಕ್ಕೆ ಹೆದರ್ತಾರೆ ಜನ. ಅಂತಹ ನೀರನ್ನ ಆಚಾರ್ಯರು ಬೆಳಿಗ್ಗೆ ಅರುಣೋದಯ ಕಾಲದಲ್ಲಿ ಆಚಾರ್ಯರು ಸ್ನಾನವನ್ನು ಮಾಡಿ ಯತೀನಾಂ ಸ್ನಾನಕಾಲೋ ಎಂಬಂತ ಹೇಳ್ತಾರೆ. ಆ ಯತಿಗಳು ಸ್ನಾನ ಮಾಡುವಂತಹ ಕಾಲ ಅರುಣೋದಯ ಕಾಲ. ಆ ಬೆಳಗಿನ ಜಾವ ಮೂರು ಮೂರುವರೆ ಸುಮಾರಿಗೆ ಆಚಾರ್ಯರು ಆ ಗಂಗಾ ನದಿಯಲ್ಲಿ ಸ್ನಾನವನ್ನು ಮಾಡಿ ಕಾಷ್ಠಮೌನ ವ್ರತವನ್ನು ಮಾಡಿದ್ರಂತೆ. ಈ ವ್ರತವನ್ನು ಕೇಳಿದ್ರೇ ಭಯ ಆಗುತ್ತೆ. ಯಾಕೆ ಅಂದರೆ ಕಾಷ್ಠ ಅಂದರೆ ಕಟ್ಟಿಗೆ ಅಂತ ಅರ್ಥ, ಮೌನ ಅಂದರೆ ಕಟ್ಟಿಗೆಯಂತೆ ಮೌನವಾಗಿರೋದು. ನಾವೊಂದು ಮನೇಲಿ ಮೂಲೆಯಲ್ಲಿ ಒಂದು ಕೋಲಿಟ್ಟಿರ್ತೀವಿ, ಮಡಿಕೋಲು ಅಂತ, ಮಡಿ ಬಟ್ಟೆ ಒಣಗಿ ಹಾಕ್ಲಿಕ್ಕೆ ಅಂತ. ಅದು ಒಂದೇ ಕಡೆ ಇದ್ದಂತೆ ಇರುತ್ತೆ, ಏನೂ ಕೂಡ ಮಾತಾಡೋದಿಲ್ಲ. ಹಾಗೆ ಕಟ್ಟಿಗೆಯಂತೆ ನಲವತ್ತೆಂಟು ದಿನಗಳ ಕಾಲ ಮೌನವಾಗಿದ್ದು ಭಗವಂತನ ಪೂಜೆ, ಜಪ, ಧ್ಯಾನ ಇವುಗಳನ್ನು ಬಿಟ್ಟರೆ ಇನ್ನೇನೂ ಇಲ್ಲ. ಕಟ್ಟಿಗೆಯಂತೆ ಮೌನವಾಗಿರೋದು, ಲೌಕಿಕವಾದ ಯಾವ ವಿಷಯಗಳನ್ನು ಕೂಡ ಚಿಂತನೆ ಮಾಡದೆ ಜೊತೆಗೆ ಉಪವಾಸದಿಂದ ಇರೋದು ಅಂತ. ಇದು ಆಚಾರ್ಯರು ಮಾಡಿದ್ದನ್ನು ನಾವು ನೋಡ್ತೀವಿ. ಇವತ್ತಿಗೂ ಕೂಡ ನಮ್ಮ ಪರಮ ಗುರುಗಳು ಪ್ರಾತಸ್ಮರಣೀಯರಾದ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರು ಮತ್ತು ಈಗಿನ ಫಲಿಮಾರು ಮಠದ ಹಿರಿಯ ಶ್ರೀಪಾದರಾದ ವಿದ್ಯಾಧೀಶ ತೀರ್ಥ ಶ್ರೀಪಾದರು ಅವರೂ ಕೂಡ ಬದರಿಯಲ್ಲಿ ಕಾಷ್ಠಮೌನ ವ್ರತ ನಲವತ್ತೆಂಟು ದಿನ ಬರೀ ಏನೋ ಒಂದು ಅರ್ಧ ಲೋಟ ಹಾಲು ಹೀಗೆ ಕುಡಿದುಕೊಂಡು ಕೇವಲ ಪಾಠ ಪ್ರವಚನ, ಲೌಕಿಕವಾದ ವಿಷಯಗಳನ್ನು ಸನ್ನೆಯಿಂದಲೂ ಕೂಡ ಚಿಂತನೆ ಮಾಡೋ ಹಾಗಿಲ್ಲ ಅಂತ. ಇನ್ನು ನಮಗೆ ಮೌನ ಅಂದರೆ ಕೆಲವೊಮ್ಮೆ ನಾವು ಮೌನ ಮಾಡ್ತಾ ಇರ್ತೀವಿ, ಪೂಜೆ ಕೂತಾಗ ಮೌನ, ಊಟಕ್ಕೆ ಕೂತಾಗ ಮೌನ ಅಂತ ನಮ್ಮ ಹಾವಭಾವಗಳಿಂದ ಸನ್ನೆಗಳಿಂದಲೇ ಎಲ್ಲ ಹೇಳಾಗೋಗಿರುತ್ತೆ. ಅದ್ರ ಬದಲು ಮಾತಾಡಿದ್ರೆ ಒಂದೇ ಪದದಲ್ಲಿ ಮುಗಿದು ಹೋಗ್ಬಿಡ್ತಾ ಇರುತ್ತೆ. ಒಂದೇ ಪದದಲ್ಲಿ ಹೇಳೋದನ್ನ ನಾವು ಸನ್ನೆ ಮಾಡಿ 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 ಐದು ಹತ್ತು ನಿಮಿಷ ಅದಕ್ಕೆ ಹೋಗಿರುತ್ತೆ. ಇದನ್ನು ಮೌನ ಅಂತ ಕರೆಯೋದಿಲ್ಲ. ಶಾಸ್ತ್ರದಲ್ಲಿ ಮೌನ ಅಂತಂದರೆ ಲೌಕಿಕವಾದ ಚಿಂತನೆಗಳನ್ನು ಮನಸ್ಸಿನಲ್ಲೂ ಕೂಡ ಮಾಡದೇ ಇರೋದು ಅಂತ. ಇಂತಹ ಅದ್ಭುತವಾದ ವ್ರತವನ್ನು ನಲವತ್ತೆಂಟು ದಿನಗಳ ಕಾಲ ಆಚಾರ್ಯರು ಅಲ್ಲಿ ಭಗವಂತನ ಅನುಗ್ರಹಕ್ಕೋಸ್ಕರ ಮಾಡ್ತಾರೆ. ನಮಗೆ ಪ್ರಶ್ನೆ ಬರುತ್ತೆ, ಅಲ್ಲ ನಾವಾದರೆ ಅಂದರೆ ಸಾಮಾನ್ಯ ಜೀವಿಗಳಾದರೆ ದೇವರ ಅನುಗ್ರಹಕ್ಕೋಸ್ಕರ ಇಂಥ ವ್ರತಗಳನ್ನು ಮಾಡಬೇಕು. ಮಧ್ವಾಚಾರ್ಯರು ವಾಯುದೇವರ ಅವತಾರ, ಜೀವೋತ್ತಮರು, ಅವರೇನು ಈ ವ್ರತಾದಿಗಳನ್ನು ಮಾಡಬೇಕು ಅಂತ ಅಂದರೆ ಪಂಡಿತಾಚಾರ್ಯರು ತುಂಬ ಸುಂದರವಾಗಿ ಹೇಳ್ತಾರೆ, ಶುದ್ಧಮಪ್ಯಕೃತ ಶುದ್ಧರದಿಚ್ಛನ್, ಅಂದರೆ ನಾವು ಶುದ್ಧರಾಗಬೇಕು ಅಂತ ವ್ರತಾದಿಗಳನ್ನು ಮಾಡೋದು. ಆಚಾರ್ಯರು ಪರಿಶುದ್ಧರಾಗಿದ್ರೂ ಕೂಡ ಮತ್ತಷ್ಟು ಭಗವಂತನ ಜ್ಞಾನವನ್ನು ಪಡಿಬೇಕು, ಅವನ ಅನುಗ್ರಹವನ್ನು ಪಡಿಬೇಕು, ಅವನ ಕರುಣೆಯನ್ನು ಪಡಿಬೇಕು ಅನ್ನುವ ದೃಷ್ಟಿಯಲ್ಲಿ ವ್ರತವನ್ನು ಮಾಡಿದ್ರು ಅಂತ ಹೇಳ್ತಾರೆ. ಆಚಾರ್ಯರೇ ಇಂತಹ ವ್ರತಗಳನ್ನು ಮಾಡಿದಾಗ ನಮ್ಮಂತಹವರು ಆದಷ್ಟು ಹೆಚ್ಚು ಹೆಚ್ಚು ವ್ರತಗಳಲ್ಲಿ ಆಸಕ್ತರಾಗಬೇಕು. ಅದರಿಂದ ನಮ್ಮ ಅಂತಃಕರಣ ಶುದ್ಧ ಆಗತ್ತೆ, ನಮ್ಮ ಮನಸ್ಸಿನ ಕೊಳೆಯೆಲ್ಲ ತೊಳಿಲಿಕ್ಕೆ ವ್ರತಗಳು ಒಂದು ಒಳ್ಳೆಯ ಮಾರ್ಗ ಅನ್ನುವ ಮಾರ್ಗದರ್ಶನವನ್ನು ಆಚಾರ್ಯರು ಸ್ವತಃ ತಾವು ಮಾಡಿ ತೋರಿಸ್ತಾರೆ. ಯಾವತ್ತೂ ಕೂಡ ಹೇಳಬಾರದು, ಸುಮ್ಮನೆ ಉಪದೇಶ ಕೊಡ್ತಾ ಇದ್ರೆ ಬೆಲೆ ಇರೋದಿಲ್ಲ. ಯಾಕೆ ಅಂದರೆ ಒಂದು ಮಗುವು ಕೂಡ ನೋಡಿ ಕಲಿಯುತ್ತೆ ಹೊರತು ನಮ್ಮ ಮಾತನ್ನು ಕೇಳಿಸಿಕೊಂಡು ಕಲಿಯೋದಿಲ್ಲ. ಹಾಗಾಗಿ ಆಚಾರ್ಯರು ಆ ಎಲ್ಲ ಸಜ್ಜನರ ಮಾರ್ಗದರ್ಶನಕ್ಕೋಸ್ಕರ ಆ ಕಾಷ್ಠಮೌನ ವ್ರತವನ್ನು ಅಲ್ಲಿ ಆಚರಣೆ ಮಾಡ್ತಾರೆ. ಹೀಗೆ ಒಂದು ದಿನ ರಾತ್ರಿಯ ಕಾಲದಲ್ಲಿ ನಕ್ತಮೇವ ಭಗವತ್ಯುಪಯಾತೆ ಪ್ರೋದಿತೇ ಸತಿ ಸಹಸ್ರಮರೀಚೋ ಮೌನವಾನ್ ಅಲಿಖದು ಉತ್ತಮ ಚಿತ್ತಃ ಶಿಷ್ಯ ಶಿಕ್ಷಣಪರಃ ಕರುಣಾವಾನ್. ಹೀಗೆ ಆಚಾರ್ಯರು ಆ ತಾವು ಬದರಿಯಲ್ಲಿ ವ್ರತವನ್ನು ಮಾಡಿ ಆ ಬಳಿಕ ಒಂದು ದಿನ ವ್ರತದಲ್ಲಿ ಮೌನ ವ್ರತದಲ್ಲಿ ಇದ್ದರು. ಹಾಗಾಗಿ ಶಿಷ್ಯರ ಮೇಲಿನ ಕರುಣೆಯಿಂದ ಒಂದು ಮುಖ್ಯವಾದ ಪ್ರಮೇಯವನ್ನು ಬರೆದುಕೊಟ್ರಂತೆ. ಪ್ರಾಯ ಆಚಾರ್ಯರ ಒಂದು ಜೀವನದಲ್ಲಿ ಆಚಾರ್ಯರು ಸ್ವತಃ ತಮ್ಮ ಕೈಯಿಂದ ಬರೆದಿದ್ದು ಅಂದರೆ ಇದು ಒಂದೇ ಶ್ಲೋಕ. ಯಾಕೆಂದರೆ ಆಚಾರ್ಯರ ಸರ್ವಮೂಲ ಗ್ರಂಥಗಳು ಅಂತ ಇವತ್ತು ನಮಗೇನೇನು ಉಪಲಬ್ಧಿ ಇದೆ ಎಲ್ಲವನ್ನೂ ಕೂಡ ಆಚಾರ್ಯರು ಹೇಳಿದ್ದು, ಶಿಷ್ಯರು ಅದನ್ನು ಬರೆದುಕೊಂಡಿದ್ದು. ಆಚಾರ್ಯರು ಸ್ವತಃ ತಮ್ಮ ಕೈಯಾರೆ ಬರೆದಂತಹ ಮಾತು ನೇದೃಶಂ ಸ್ಥಲಮಲಂ ಶಮಲಗ್ನಂ ನಾಸ್ಯ ತೀರ್ಥ ಸಲಿಲಸ್ಯ ಸಮಂ ವಾಹ ನಾಸ್ಮದುಕ್ತಿ ಸದೃಶಂ ಹಿತರೂಪಂ ನಾಸ್ತಿ ವಿಷ್ಣು ಸದೃಶಂ ನನು ದೈವಂ. ನಮ್ಮ ಗುರುಗಳು ವಿಶ್ವೇಶತೀರ್ಥ ಶ್ರೀಪಾದರು ಆ ಬದರಿಯ ಆ ನಾರಾಯಣನ ದೇವಾಲಯದ ಪ್ರಾಕಾರದಲ್ಲಿ ಈ ಶ್ಲೋಕವನ್ನು ಕಲ್ಲಿನಲ್ಲಿ ಕೆತ್ತಿಸಿ ಹಾಕಿಸಿದ್ದಾರೆ. ಆಚಾರ್ಯರು ಬರೆದಂತಹ ಶ್ಲೋಕ. ಆಚಾರ್ಯರು ಹೇಳ್ತಾರೆ, ಇಡೀ ಈ ಭರತ ಖಂಡದಲ್ಲಿಯೇ ಈ ಬದರಿ ಕ್ಷೇತ್ರಕ್ಕೆ ಸಮಾನವಾದ ಕ್ಷೇತ್ರ ಮತ್ತೊಂದಿಲ್ಲ, ಗಂಗೆಗೆ ಸಮಾನವಾದ ತೀರ್ಥ ಮತ್ತೊಂದಿಲ್ಲ, ಮತ್ತೆ ನಮಗೆ ನಮ್ಮ ಮಾತಿಗೆ ಸಮಾನವಾದ ಮಾತು, ಯಾಕೆಂದರೆ ನಮ್ಮ ಮಾತು ಅಂದರೆ ಅದು ವೇದವ್ಯಾಸ ದೇವರ ಮಾತೆ, ಹಾಗಾಗಿ ನನ್ನ ಮಾತಿಗೆ ಸಮವಾದ ಮಾತು ಮತ್ತೊಂದಿಲ್ಲ. ನಾಸ್ತಿ ವಿಷ್ಣು ಸದೃಶಂ ನನು ದೈವಂ, ವಿಷ್ಣುವಿಗೆ ಸಮಾನನಾದ ದೇವತೆ ಮತ್ತೊಬ್ಬ ಇಲ್ಲ ಅಂತ ನಮ್ಮ ಜೀವನದಲ್ಲಿ ನಾವು ಯಾವುದನ್ನು ಮುಖ್ಯವಾಗಿ ಅರ್ಥ ಮಾಡಿಕೊಳ್ಬೇಕು ಅನ್ನುವ ಪ್ರಮೇಯವನ್ನು ಆಚಾರ್ಯರು ಎಲ್ಲ ಶಿಷ್ಯರ ಒಂದು ಕರುಣೆಯಿಂದ ಹೇಳ್ತಾರೆ. ಈ ಪ್ರಮೇಯವನ್ನು ಆಚಾರ್ಯರು ಅನುವ್ಯಾಖ್ಯಾನದಲ್ಲೂ ಕೂಡ ತಿಳಿಸ್ತಾರೆ. ನ ವಿಷ್ಣು ಸದೃಶಂ ದೈವಂ ನ ಮೋಕ್ಷ ಸದೃಶಂ ಸುಖಂ ನ ವೇದ ಸದೃಶಂ ವಾಕ್ಯಂ ನ ವರ್ಣೋಂಕಾರ ಸಂಮಿತಃ. ಹೀಗೆ ಆಚಾರ್ಯರು ಶಿಷ್ಯರಿಗೆ ತಮ್ಮ ಸಂದೇಶ ಏನು ಅನ್ನುವುದನ್ನು ಬರೆದುಕೊಟ್ಟು ಅವರು ಆ ವ್ರತ ಎಲ್ಲ ಮುಗಿದ ಬಳಿಕ ವೇದವ್ಯಾಸ ದೇವರನ್ನು ಕಾಣಬೇಕು, ಅಲ್ಲಿಂದ ದೊಡ್ಡ ಬದರಿಗೆ ತೆರಳಬೇಕು ಅಂತ ಶಿಷ್ಯರನ್ನೆಲ್ಲ ಕರೆದು ಹೇಳ್ತಾರಂತೆ. ಆವ್ರಜೇದಿಹ ನವಾಸಹಿ ವೇದ ಸ್ವಸ್ತಿ ವೋಸ್ತ್ವಿತಿ ಯಯಾವಥ ಮಧ್ವಃ. ನಾನು ವೇದವ್ಯಾಸ ದೇವರ ಅನುಗ್ರಹವನ್ನು ಪಡಿಬೇಕು, ಅವರಿಂದ ಮತ್ತಷ್ಟು ಜ್ಞಾನವನ್ನು ಪಡಿಬೇಕು ಅಂತ ಅಲ್ಲಿಗೆ ತೆರಳ್ತಾ ಇದ್ದೀನಿ, ಮತ್ತೆ ನಾನು ಬರ್ತಾ ಇದ್ದೀನೋ ಇಲ್ಲೋ ಗೊತ್ತಿಲ್ಲ ಅಂತ ಹೇಳಿ ಆಚಾರ್ಯರು ಹೊರಟ್ರೆ ಆ ಶಿಷ್ಯರ ಸ್ಥಿತಿ ಹೇಗಾಯಿತು? ಯಾಕೆಂದರೆ ಇವತ್ತು ನಮ್ಮ ಕಾಲದಲ್ಲೇ ನಾವು ವಿಶ್ವೇಶತೀರ್ಥರು ಮುಂತಾದಂತಹ ಜ್ಞಾನಿಗಳನ್ನು ಕಳೆದುಕೊಂಡಾಗ ಆ ದುಃಖ ಏನು ಅನ್ನೋದನ್ನು ಅದನ್ನು ಅದನ್ನು ಬಾಯಲ್ಲಿ ಹೇಳಲಿಕ್ಕಾಗೋದಿಲ್ಲ, ಸ್ವತಃ ನಾವು ಅದನ್ನು ಅನುಭವಿಸಿ ನೋಡಿದ್ದೀವಿ. ಹೀಗಿರಬೇಕಾದ್ರೆ ಅಷ್ಟು ವರ್ಷಗಳ ಕಾಲ ಮಧ್ವಾಚಾರ್ಯರ ಜೊತೆಗೆ ಇದ್ದು ಅವರಿಂದ ಪಾಠ ಕೇಳಿದ ಶಿಷ್ಯರು ನಾನು ಬದರಿಗೆ ಹೋಗ್ಬಿಡ್ತೀನಿ ಮತ್ತು ನಾನು ಬರ್ತೀನೋ ಇಲ್ಲೋ ಅಂತ ಹೇಳ್ತಾರೆ ಅಂತ ಅಂದರೆ ಆ ಶಿಷ್ಯರ ಸ್ಥಿತಿ ಅದು ಹೇಗಿರಬೇಕು ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗತ್ತೆ. ಪಂಡಿತಾಚಾರ್ಯರು ಹೇಳ್ತಾರೆ, ಅವರ ಮನಸ್ಸಿನಲ್ಲಿ ತುಮುಲ ಆರಂಭ ಆಯ್ತಂತೆ. ಗುರುಗಳೇ ದಯಮಾಡಿ ಹೋಗಬೇಡಿ, ಇಲ್ಲೇ ಇರಿ ನೀವು, ನಮಗಿನ್ನೂ ಅನುಗ್ರಹ ಮಾಡಿ, ನಿಮ್ಮನ್ನು ಬಿಟ್ಟು ನಮ್ಮ ನಮ್ಮಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಆಚಾರ್ಯರ ಬಳಿ ಪ್ರಾರ್ಥನೆಯನ್ನು ಮಾಡಬೇಕು ಅಂತ ಅವರ ಮನಸ್ಸಿನಲ್ಲಿ ಆ ಭಾವ ಉಕ್ಕಿ ಬರ್ತಾ ಇದೆ. ಆದರೆ ಅಭಿಮತ ಭಂಗ ಭಯೇನ ಅಂತ ಹೇಳ್ತಾರೆ. ಆಚಾರ್ಯರ ಸಂಕಲ್ಪಕ್ಕೆ ನಮ್ಮ ಈ ಮಾತಿನಿಂದ ಏನಾದರೂ ಚ್ಯುತಿ ಬಂದ್ಬಿಟ್ರೆ, ಏನಾದರೂ ವಿಘ್ನ ಬಂದ್ಬಿಟ್ರೆ, ನಾವು ಹೇಳಿದ್ವಿ ಅಂತ ಆಚಾರ್ಯರು ಇಲ್ಲೇ ಉಳಿಯೋದು, ಆಚಾರ್ಯರ ಏನೋ ಮಹತ್ವದ ಸಂಕಲ್ಪ ಅದು ನಮ್ಮಿಂದ ತಪ್ಪಿ ಹೋಗಿ ಬಿಡೋದು ಅನ್ನುವ ಒಂದು ಭಯದಿಂದ ಆ ತಮ್ಮ ದುಃಖವನ್ನು, ತಮ್ಮ ಅಭಿಪ್ರಾಯಗಳನ್ನು ಒಳಗೆ ತಡೆದಿಟ್ಟುಕೊಂಡು ಆ ಶಿಷ್ಯರು ದುಃಖದಿಂದ ಅಲ್ಲಿಯೇ ನಿಂತರು. ಆದರೆ ಸಾಮಾನ್ಯ ಶಿಷ್ಯರೇನೋ ಅಲ್ಲಿ ನಿಂತು ಬಿಡ್ಬೋದಿತ್ತು, ಆದರೆ ಒಬ್ಬರಿದ್ರಂತೆ ಅವರಿಗೆ ಆಚಾರ್ಯರ ಒಂದು ವಿರಹವನ್ನು ತಡೆದುಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಆಚಾರ್ಯರು ಬೇಡ ಅಂತ ಹೇಳಿದ್ರು ಕೂಡ ಆಚಾರ್ಯರನ್ನು ಹಿಂಬಾಲಿಸ್ಲಿಕ್ಕೆ ಆರಂಭ ಮಾಡಿದ್ರಂತೆ. ಯಾರವರು ಅಂತ ಅಂದರೆ ಯಸ್ತ್ರಿವಾರಮಿತರ ಸುತಶಾಖ ಸ್ವರ್ಥಂ ಅಗ್ರಮಶೃಣೋತ್ ಪುರುಸಂಖ್ಯಾತ್ ಅಂತ ಹೇಳ್ತಾರೆ. ಯಾರು ಆಚಾರ್ಯರ ಮುಖಕಮಲದಿಂದ ಮೂರು ಬಾರಿ ಋಗ್ವೇದದ ಅರ್ಥವನ್ನು ಪಾಠ ಕೇಳಿದಾರೋ ಅಂತಹ ಸತ್ಯತೀರ್ಥರು ಅವರು ಮೂರು ಬಾರಿ ಕೇಳಿದ್ರಲ್ವ. ಹಾಗಾಗಿ ಆಚಾರ್ಯರ ಜ್ಞಾನದ ವಿಸ್ತಾರ, ಅವರ ಪಾಂಡಿತ್ಯ, ಅವರ ಒಂದು ಮಹಾತ್ಮೆ ಎಷ್ಟು ಅಂತ ಅವರು ಗೊತ್ತಿತ್ತು. ಹಾಗಾಗಿ ಎಲ್ಲಿಲ್ಲದ ಪ್ರೀತಿ ಆಚಾರ್ಯರ ಮೇಲೆ, ಅವರ ವಿರಹವನ್ನು ತಡಿಲಿಕ್ಕಾಗದೆ ಆಚಾರ್ಯರು ಬೇಡ ಅಂದರೆ ಅವರೂ ಕೂಡ ಬೇಡ ಅಂದರೂ ಕೂಡ ಅವರು ಹಿಂಬಾಲಿಸಲಿಕ್ಕೆ ಆರಂಭ ಮಾಡ್ತಾರೆ. ಆಚಾರ್ಯರು ಆ ದುರ್ಗಮವಾದ ದಾರಿ, ನಾವು ಇವತ್ತು ಬದರಿಯನ್ನು ನೋಡಿದವರಿಗೆ ಗೊತ್ತಿರುತ್ತೆ ಎಂತೆಂಥ ಬೆಟ್ಟಗಳು, ಅದನ್ನು ಹಾರ್ತಾ ಹಾರ್ತಾ ಆಚಾರ್ಯರು ಮುಂದೆ ಸಾಗ್ತಾ ಇದ್ದಾರಂತೆ. ಇದನ್ನು ನೋಡೋವರಿಗೆ ಗಾಬರಿ ಆಗುತ್ತೆ. ಯಾಕೆಂದರೆ ಈ ರೀತಿಯಾಗಿ ಆಚಾರ್ಯರನ್ನು ಕಂಡಿರೋದಿಲ್ಲ ಅಲ್ಲಿಯವರೆಗೂ ಕೂಡ. ನಡೆಯುವ ಆಚಾರ್ಯರನ್ನು ನೋಡಿದರೆ ಹೊರತು ಹಾರುವ ಆಚಾರ್ಯರನ್ನು ನೋಡಿರಲಿಲ್ಲ. ಗುರುಗಳು ಹೀಗೆ ಈ ವೇಗದಲ್ಲಿ ಸಾಗ್ತಾ ಇದ್ದರೆ ಅವರು ಎಷ್ಟು ವೇಗವಾಗಿ ನಡೆದರೂ ಕೂಡ ಆಚಾರ್ಯರನ್ನು ಅವರನ್ನು ಸಮೀಪಿಸಲಿಕ್ಕೆ ಆಗಲೇ ಇಲ್ಲ. ಸಂಜೆ ಸೂರ್ಯಾಸ್ತ ಆಗ್ತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಮಧ್ಯಕ್ಕೆ ಬಂದ್ಬಿಟ್ಟಿದ್ದಾರೆ ಸತ್ಯತೀರ್ಥರು. ಆಚೆ ಮಠಕ್ಕೆ ಹೋಗೋಣ ಅಂದರೆ ಆಗೋದಿಲ್ಲ, ಈಚೆ ಆಚಾರ್ಯರು ಎಲ್ಲೋ ದೂರ ಹೋಗ್ಬಿಟ್ಟಿದ್ದಾರೆ. ಅವರಿಗೆ ಭಯ ಆರಂಭ ಆಗುತ್ತಂತೆ, ಏನು ಮಾಡಬೇಕು ಗೊತ್ತಾಗೋದಿಲ್ಲ. ದೂರದಿಂದ ಆಚಾರ್ಯ ಕಾಪಾಡಿ ಅಂತ ಅವರು ಕೂಗಿದರೆ ಮಧ್ವಾಚಾರ್ಯರು ಅಲ್ಲಿಂದಲೇ ಹೀಗೆ ಅಭಯಹಸ್ತವನ್ನು ತೋರಿಸ್ತಾರಂತೆ. ತೋರಿಸಿದ ಕೂಡಲೇ ಒಂದೇ ಒಂದು ಮುಹೂರ್ತದಲ್ಲಿ ತಾವು ಎಲ್ಲಿ ಇದ್ರೋ ಆ ಅನಂತ ಮಠಕ್ಕೆ ಮತ್ತೆ ಪುನಃ ಮರಳಿ ಬಂದಿದ್ದಾರೆ. ಅದನ್ನು ನೋಡಿ ಆ ಅನುಭವಗಳನ್ನು ಅವರಿಗೆ ರೋಮಾಂಚನ ಆಗುತ್ತೆ ಸತ್ಯತೀರ್ಥರಿಗೆ. ಅದೆಲ್ಲವನ್ನೂ ಕೂಡ ಶಿಷ್ಯರ ಎದುರಿಗೆ ತಾವು ಅದನ್ನು ತಿಳಿಸಿ ಆಚಾರ್ಯರ ಒಂದು ಅದ್ಭುತವಾದ ಮಹತ್ವವನ್ನು ಸತ್ಯತೀರ್ಥರು ವರ್ಣನೆ ಮಾಡ್ತಾರೆ. ಹಾಗಾಗಿ ಮುಂದೆ ಇದೇ ಸತ್ಯತೀರ್ಥರ ವರ್ಣನೆಯನ್ನು ಮಾಡಬೇಕಾದ್ರೆ ಮಧ್ವವಿಜಯದಲ್ಲಿ ಒಂದೊಂದು ಆಚಾರ್ಯರ ಸರ್ವಮೂಲ ಗ್ರಂಥಗಳ ಒಂದೊಂದು ಅಕ್ಷರವನ್ನು ಬರೆದರೂ ಕೂಡ ಗಂಗಾ ನದಿಯ ತೀರದಲ್ಲಿ ವಿಷ್ಣುದೇವರ ದೇವಸ್ಥಾನವನ್ನು ಕಟ್ಟಿದಷ್ಟು ಪುಣ್ಯ ಅಂತ ಹೇಳ್ತಾರೆ. ಅಂತಹ ಆಚಾರ್ಯರ ಗ್ರಂಥಗಳನ್ನು ಆ ಸತ್ಯತೀರ್ಥರು ತಮ್ಮ ಕೈಯಾರೆ ಅದನ್ನು ಬರೆದರು ಅಂತ ವರ್ಣನೆ ಮಾಡ್ತಾರೆ. ಅಂತಹ ದೊಡ್ಡ ಜ್ಞಾನಿಗಳು. ಹೀಗೆ ಆಚಾರ್ಯರು ಆ ಬದರಿಕಾಶ್ರಮದಲ್ಲಿ ಶಿಷ್ಯರಿಗೆಲ್ಲ ಅನುಗ್ರಹವನ್ನು ಮಾಡ್ತಾ ಮುಂದೆ ವೇದವ್ಯಾಸ ದೇವರ ಒಂದು ದರ್ಶನಕ್ಕೆ ಅಂತ ಸಾಕ್ತಾ ಇದ್ದಾರೆ. ಅಲ್ಲಿ ವೇದವ್ಯಾಸ ದೇವರ ವರ್ಣನೆ, ಆಚಾರ್ಯರಿಗೂ ವೇದವ್ಯಾಸ ದೇವರಿಗೂ ಆದ ಸಂಭಾಷಣೆ, ವೇದವ್ಯಾಸ ದೇವರು ಮಾಡಿದಂತಹ ಅನುಗ್ರಹ, ಅದೆಲ್ಲವನ್ನೂ ಕೂಡ ಮುಂದೆ ಏಳನೆಯ ಸರ್ಗದಲ್ಲಿ ತುಂಬ ರೋಮಾಂಚಕಾರಿಯಾಗಿ ಕಣ್ಣಿಗೆ ಕಟ್ಟುವಂತೆ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾ ಇದ್ದಾರೆ. ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.